ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಇವತ್ತು ಎರಡು ವಿಷಯಗಳನ್ನು ತೊಗೊಂಡು ಬಂದಿದ್ದೀನಿ. ಮೊದಲಿಗೆ ಪೋಷನ್ ಟ್ರ್ಯಾಕರ್ ಅಪ್ಡೇಟು. ಪ್ಲೇಸ್ಟೋರಿಗೆ ಹೋಗಿಬಿಟ್ಟು ಪೋಷನ್ ಟ್ರ್ಯಾಕರ್ ಅಪ್ಡೇಟ್ ಅಂತ ಹೇಳಿಬಿಟ್ಟು ಕ್ಲಿಕ್ ಮಾಡಿ. ಸೊ ಅಪ್ಡೇಟ್ ಆಗುತ್ತೆ. ತದನಂತರದಲ್ಲಿ ಅದು ಇನ್ಷಿಯಲೈಸೇಷನ್ ಆಗುತ್ತೆ. ಆದಮೇಲೆ ಅದು what is new, ಏನು ಹೊಸದಿದೆ ಅಂತ ಹೇಳಿ ನೋಡೋಣ. ಸೊ ಅದರಲ್ಲಿ ಏನು ಹೊಸದು? ಏನೂ ಹೊಸದಿಲ್ಲ. ಏನು ನಮಗೆ ಹಾಕಿರೋದೇನು? Hot fix for login issue. ನಮಗೆ ಯಾವಾಗಲೂ ಲಾಗಿನ್ ಇಶ್ಯೂ ಆಗ್ತಾಯಿತ್ತು. ಲಾಗಿನ್ ಆಗಬೇಕಾದ್ರೆ ತುಂಬ ತೊಂದರೆಗಳನ್ನು ಕೊಡ್ತಾಯಿತ್ತು. ಹಾಗಾಗಿ ಅದನ್ನು ಏನು ಮಾಡಿದ್ದಾರೆ, ಸುಲಭವಾಗಿ ಅತಿ ಇದರಲ್ಲಿ ಸುಲಭದಲ್ಲಿ ಲಾಗಿನ್ ಆಗ್ಬೋದು. ಬಿಟ್ಟರೆ ಬೇರೆ ಏನೂ ಹೊಸದೇನು ಕೊಟ್ಟಿಲ್ಲ. ನೋಡೋಣ. ಮತ್ತು ನಾವೇನು ಮಾಡ್ತೀನಿ, ಪೋಷನ್ ಟ್ರ್ಯಾಕರಿಗೆ ಹೋಗ್ತೀನಿ. ಇದು ಮಾಡಿರೋದು ಭಾನುವಾರ ಆಗಿರೋದ್ರಿಂದ ಪೋಷನ್ ಟ್ರ್ಯಾಕರ್ ಓಪನ್ ಆಗೋದಿಲ್ಲ. ಸೊ ನಾನು ಆದಷ್ಟು ತೋರಿಸ್ತೀನಿ, ಬಟ್ ಅದು ಹೇಗೆ ಲಾಗಿನ್ ಆಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಸೊ ಪೋಷನ್ ಟ್ರ್ಯಾಕರನ್ನು ನಾನು ಕ್ಲಿಕ್ ಮಾಡ್ತಾಯಿದ್ದೀನಿ ಇಲ್ಲಿ. ಸೊ ಓಪನ್ ಆಯಿತು. ಸೊ ಓಪನ್ ಆದಮೇಲೆ ಟ್ವೆಂಟಿ ಟೂ ಪಾಯಿಂಟ್ ಒನ್ನಲ್ಲಿ ಏನೇನು ಹೊಸದು ಬಂದಿದೆ ಅಂತ ನೋಡೋಣ. ಇವತ್ತು ಭಾನುವಾರ ಆಗಿರೋದ್ರಿಂದ restricted A W C cannot be open on Sunday ಅಂತ ಹೇಳ್ಬಿಟ್ಟು ತೋರಿಸಿದ್ದಾರೆ. ಕ್ಲೋಸ್ ಅಂತ ಆಟೋಮೆಟಿಕಲ್ ಅದರಲ್ಲಿ ಆಲ್ರೆಡಿ ಬಂದಿರುತ್ತೆ, ನಿಮ್ಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಮತ್ತೆ ತಿರುಗಿ ವಾಪಸ್ಸು ಹೋಮಿಗೆ ಹೋಮ್ ಪೇಜಿಗೆ ಹೋಗ್ತೀನಿ. ಇಲ್ಲೇನಾರು ಹೊಸದೇನಾದ್ರು ಇಂಟ್ರಡ್ಯೂಸ್ ಮಾಡಿದ್ದಾರಾ ಅಥವಾ ಮತ್ತೇನಾದ್ರು ಇಂಪ್ರೂವೈಸ್ ಮಾಡಿದ್ದಾರಾ ಅಂತ ನೋಡ್ತೀನಿ. ಇಲ್ಲಿ ಏನೂ ಇಂಪ್ರೂವೈಸ್ ಮಾಡಿಲ್ಲ. ಒಂದೊಂದೇ ಒಂದೊಂದೇ ಚಿಲ್ಡ್ರನ್ಸು, ಪ್ರೆಗ್ನೆನ್ಸಿ, ಆಮೇಲೆ ಲ್ಯಾಕ್ಟೇಟಿಂಗ್ ಮದರಲ್ಲಿ ಎಲ್ಲ ಕಡೆಗೂ ಹೋಗಿ ನೋಡ್ತೀನಿ. ಯಾವ ಇಂಪ್ರೂವೈಸೇಷನ್ ಇಲ್ಲ, ಹೊಸ ಥರದ್ದು ಏನೂ ತಂದಿಲ್ಲ. ಲಾಗಿನ್ ಇಶ್ಯೂ ಒಂದು ಮಾತ್ರ ಕಮ್ಮಿ ಮಾಡಿದ್ದಾರೆ. ಇವತ್ತು ಭಾನುವಾರದಿಂದ ಬೇರೆ ಏನೂ ತೋರಿಸ್ಲಿಕ್ಕೆ ನನಗೆ ಆಗೋದಿಲ್ಲ. ಪ್ರತಿಯೊಂದರಲ್ಲೂ ನೋಡ್ತಾ ಇದ್ದೀನಿ, ಅವರ ಪ್ರೊಫೈಲಿಗೆಲ್ಲ ಹೋಗಿ ನೋಡ್ತಾ ಇದ್ದೀನಿ, ಏನಾರು ಚೇಂಜಸ್ ಇದೆಯಾ, ಟಿ ಎಚ್ ಆರ್ ಇಂಟ್ರಡ್ಯೂಸ್ ಮಾಡಿಸಿದ್ದಾರಾ ಪ್ರೆಗ್ನೆಂಟ್ ವುಮೆನ್ಗೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ನೋಡ್ತಾ ಇದ್ದೀನಿ, ನಿಮ್ಗೇನೂ ಕಾಣ್ತಾ ಇಲ್ಲ. ಸಂಡೇ ಆಗಿರೋದ್ರಿಂದ ಏನೂ ಇಲ್ಲ. ಮತ್ತು ನಾನು ಸೋಮವಾರ ತೆಗೆದು ನೋಡಿದಾಗಲೂ ಅಷ್ಟೇ ಏನೂ ಇಲ್ಲ. ಏನು ಹಿಂದಿನ ದಿವಸ ನೋಡಿದ್ನೋ ಅದಿಷ್ಟು ಆಗಿದೆ. ಓಕೆ, ಮತ್ತೊಂದು ವಿಷಯ ತೊಗೊಂಡು ಬರ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವಿಷಯಗಳನ್ನು ನಿಮ್ಮ ಮುಂದೆ ತರ್ತೀನಿ. ನಿಮ್ಮ ಸಬ್ಸ್ಕ್ರೈಬರು, ಆಮೇಲೆ ನಿಮ್ಮ ಲೈಕು ಮತ್ತು ನಿಮ್ಮ ಕಮೆಂಟ್ಸ್ಗಳು ನನಗೆ ಪ್ರೋತ್ಸಾಹ ಕೊಡುತ್ತೆ. ಮತ್ತು ಇವಾಗ P M M V Y ಬಗ್ಗೆ ಮಾತಾಡೋಣ. P M V P M V Y ಮಾತೃ ಸಾರಿ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ ಬಗ್ಗೆ ಮಾತಾಡ್ತೀನಿ. ಇದರಲ್ಲಿ ನಿಮ್ಮ ನಿಮ್ಮ ಸೂಪರ್ವೈಸರ್ಸು ಕೊಟ್ಟಿರ್ತಕ್ಕಂತಹ ಲಾ ಲಿಂಕನ್ನು ನೀವು ಕ್ಲಿಕ್ ಮಾಡಿ, ಆಮೇಲೆ ಅವ್ರು ಕೊಟ್ಟಿರ್ತಕ್ಕಂಥ ಪಾಸ್ವರ್ಡನ್ನು ಕ್ಲಿಕ್ ಮಾಡಿ, ಆಮೇಲೆ ಆ ಪಾಸ್ವರ್ಡ್ ನೀವು ಎಂಟ್ರಿ ಮಾಡಿದಾಗ ಅಲ್ಲಿ ಸೇವ್ ಅಂತ ಕೊಡುತ್ತೆ. ಅಲ್ಲಿ ಸೇವ್ ಕೊಟ್ಬಿಟ್ಟು ಯಾವಾಗಲೂ ನೀವು ಇದನ್ನು ಹಾಗೆ ಓಪನ್ ಮಾಡಲಿಕ್ಕೆ ಬರೋದಿಲ್ಲ. ಪ್ರತಿ ಸರಿನೂ ನಾವು ಲಿಂಕ್ ಮಾಡಿ ಕ್ಲಿಕ್ ಮಾಡಿ ಹೋಗಬೇಕಾಗತ್ತೆ. ಸೊ ಪಾಸ್ವರ್ಡ್ಗಳನ್ನು ಮತ್ತು ಬಳಕೆದಾರರ ಐ ಡಿನ ನೀವು ಸೇವ್ ಮಾಡಿ ಇಟ್ಕೊಂಡ್ಬಿಟ್ರೆ ಅದು ಆಟೋಮೆಟಿಕ್ಕಾಗಿ ಇದಾಗತ್ತೆ. ಅಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಕ್ಯಾಪ್ಚರ್ದ ಕ್ಯಾಪ್ಚರ್ನ ಆ್ಯಸ್ it is ಮಾಡಿಬಿಡಿ. ಸೊ ಮಾಡಿದ ಮೇಲೆ ಅದು ಓಪನ್ ಆಗುತ್ತೆ. ಮೌಲ್ಯೀಕರಿಸಿ ಅಲ್ಲಿ ಓಪನ್ ಆಗುತ್ತೆ. ಅದು ಓಪನ್ ಆದಮೇಲೆ ನಮ್ಮ ಫೋನ್ ನಂಬರ್ ಕೇಳುತ್ತೆ. ನಮ್ಮ ಫೋನ್ ನಂಬರ್ ಎಂಟ್ರಿ ಮಾಡ್ತೀವಿ. ಸೊ ಫೋನ್ ನಂಬರ್ ಎಂಟ್ರಿ ಮಾಡಿದಾಗ ಅಲ್ಲಿ ಅದರಲ್ಲಿ ಒಂದು ನಮ್ಮ O T T O T P ಕೇಳ್ತಾರೆ. ಸೊ ಒ ಟಿ ಪಿ ಕೇಳಿದಾಗ ಅದನ್ನು ನಾವೇನು ಮಾಡ್ತೀವಿ, ಇದನ್ನು ಒ ಟಿ ಪಿ ಹಾಕ್ತೀನಿ. ಮೌಲ್ಯೀಕರಿಸಿ ಅಂತ ಕೊಡ್ತಾರೆ. ಸೊ ಅದು ಮೌಲ್ಯೀಕರಿಸಾದ ಮೇಲೆ ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ. P M M Y P M M V Y open ಆಗುತ್ತೆ ಅದನ್ನು. ಸೊ ಇದು ಮಾಡೋಕ್ಕಿಂತ ಮುಂಚೆ ಇವೆಲ್ಲ ಇದನ್ನು ಎಂಟ್ರಿ ಮಾಡಿರಬೇಕು. ಪ್ರಾಬಬ್ಲಿ ನಿಮ್ಮ ಸೂಪರ್ವೈಸರ್ಸು ಅಥವಾ ಇದು ಇದನ್ನು ಕೇಸ್ ವರ್ಕರ್ ಇರ್ತಾರಲ್ಲ, ಅದನ್ನು ಮಾಡಿರ್ತಾರೆ. ಇಲ್ಲಿ ಒಂದಷ್ಟು ಲಿಸ್ಟ್ ಇದೆ, ಡಾಟಾ ಎಂಟ್ರಿ ಲಿಸ್ಟ್ ಇದೆ. ಫಲಾನುಭವಿಯ ನೋಂದಣಿ, ಸ್ವಯಂ ನೋಂದಾಯಿತ ಫಲಾನುಭವಿಯನ್ನು ನೋಂದಾಯಿಸಲಾಗಿದೆ ಅಥವಾ ಹೆರಿಗೆ ಮತ್ತು ಪ್ರತಿ ಇಲ್ಲೇನೋ ಇದೆ ವಿವರವನ್ನು ಕಳಿಸಿ. ಆಮೇಲೆ ಈ ಈ ಥರ ಪ್ರ ಲಿಸ್ಟಲ್ಲಿ ತುಂಬ ಇದೆ. ಇದು ಕ್ಲೋಸಪ್ ಮಾಡೋಕ್ಕಾಗಿಲ್ಲ ನನ್ನ ಕೈಲಿ, ಬಟ್ ಇದಿಷ್ಟು ಅಷ್ಟು ಒಂದಷ್ಟು ಲಿಸ್ಟ್ಗಳಿದ್ದಾವೆ. ನಮಗೆ ಯಾವ್ದು ಬೇಕು ಅಂತ ನಾವು ನೋಡ್ಕೊಳ್ಳೋಣ. ಸೊ ಡಾಟಾ ಎಂಟ್ರಿಯಲ್ಲಿ ನಾವು ಫಸ್ಟು ಫಲಾನುಭವಿನ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಇದು ಇಂಗ್ಲೀಷಲ್ಲಿದೆ, ಕನ್ನಡದಲ್ಲೂ ಬರುತ್ತೆ, ಎಲ್ಲ ಲ್ಯಾಂಗ್ವೇಜಲ್ಲೂ ಇರುತ್ತೆ. ಲ್ಯಾಂಗ್ವೇಜ್ ಅಂತ ಕ್ಲಿಕ್ ಮಾಡಬೇಕು ಮೇಲ್ಗಡೆ. ಸೊ ಅಲ್ಲಿ ಎಲ್ಲ ಲ್ಯಾಂಗ್ವೇಜ್ ಇದೆ. ನಾನು ಇಂಗ್ಲೀಷ್ ಅನ್ನೋದು ಮಾಡಿದ್ದೀನಿ. ಅಕಸ್ಮಾತು ಕನ್ನಡ ಇಲ್ಲಿ ತೋರಿಸಿಲ್ಲ ನನಗೆ, ಇಲ್ಲಾಂದರೆ ನೀವು ಗೂಗಲಲ್ಲಿ ಹೋಗ್ಬಿಟ್ಟು ಟ್ರಾನ್ಸ್ಲೇಟ್ ಟು ಕನ್ನಡ ಅಂತ ಹೇಳ್ತೆ, ಇಂಗ್ಲೀಷ್ ಟು ಕನ್ನಡ ಅಂತ ಹೇಳಿ ಅದನ್ನು ಮಾಡ್ಕೊಂಡಿದ್ದೀನಿ. ಸೊ ಅದು ಬಂದಿದೆ. ಇಲ್ಲಿ ನೋಡಿ, ಫಲಾನುಭವಿ ನೋಂದಣಿ, ವೈಯಕ್ತಿಕ ಪ್ರೊಫೈಲು ಇಲ್ಲಿ ಆಲ್ರೆಡಿ ಫಿಕ್ಸ್ ಆಗಿದೆ. P M M V Y ಅದು ಮೊದಲೇ ಮಗುಗೆ ಕೊಡೋದು, ಎರಡನೇ ಎರಡನೇದು ಹೆಣ್ಮಗು ಆದರೆ ಕೊಡೋದು. ಇಲ್ಲಿ ಇದು ಆಲ್ರೆಡಿ ಫಿಕ್ಸ್ ಆಗಿದೆ, ಬ್ಲೂ ಎಲ್ಲ ಕಡೆ ಬ್ಲೂ ಇದೆ. ಸೊ ಇದಾದಮೇಲೆ ನಾವೇನೇನು ದಾಖಲಾತಿಗಳನ್ನು ಇರುತ್ತಲ್ವ ಅದನ್ನು ಅಷ್ಟು ನಾವು ಇಲ್ಲಿ ಹಾಕಬೇಕಾಗತ್ತೆ. ಇಲ್ಲಿ ಏನು ಕೇಳಿದ್ದಾರೆ, ಇದು ಅವ್ರ ಹೆಸರು ಹಾಕಬೇಕು. ಆಧಾರಲ್ಲಿ ಏನು ಹೆಸರು ಕೊಟ್ಟಿರ್ತಾರಲ್ಲ ಅದೇ ಹೆಸರು ಹಾಕಬೇಕು. ಆಮೇಲೆ ಆಧಾರ್ ಸಂಖ್ಯೆ ಹಾಕಬೇಕು, ಹುಟ್ಟಿದ ದಿನಾಂಕವನ್ನು ಹಾಕಬೇಕು, ವಯಸ್ಸು ವರ್ಷಗಳಲ್ಲಿ ಹಾಕಬೇಕು, ಅವರು ಯಾವ ವರ್ಗ, ಎಸ್ ಸಿನೋ ಎಸ್ ಎಸ್ ಸಿನೋ ಎಸ್ ಟಿನೋ ಅಥವಾ ಅದರ್ಸು. ಸೊ ಆಮೇಲೆ ಅವ್ರ ಡೇಟ್ ಆಫ್ ಬರ್ತು ಇದಿಷ್ಟು ಇದು ಮಾಡುತ್ತೆ. ಆಮೇಲೆ ಅರ್ಹತೆ ಪುರಾವೆ, ಅವರು ಇಲ್ಲ ಡೇಟನ್ನು ತೋರಿಸಿ, ನಾನು ಅದನ್ನು ಹಾಕಿರೋದ್ರಿಂದ ಸುಮ್ಮನೆ ಜಸ್ಟ್ ಒಂದು ಕ್ಲಿಕ್ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಅವರು ಯಾವ್ದು ಪುರಾವೆ ಕೊಟ್ಟಿದ್ದಾರೆ, ಯಾವ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಬಿ ಪಿ ಎಲ್ ಕೊಡ್ತಾರೆ. So B P L card ಕೊಟ್ಟಾಗ ನಾವಲ್ಲಿ ಬಿ ಪಿ ಎಲ್ ಕಾರ್ಡ್ ಸಂಖ್ಯೆ ಇಲ್ಲಿ ಲಿಸ್ಟ್ ಬರುತ್ತೆ. ಡಾಕ್ಯುಮೆಂಟ್ ಹಾಕಿ ಮಾಡಿದ್ರೆ ಬಿ ಪಿ ಎಲ್ ಅಂತ ಕೊಡಬೇಕು, ಬಿ ಪಿ ಎಲ್ ಅಂತ ಕೊಡಬೇಕು. ಬಿ ಪಿ ಎಲ್ ಅಂತ ಕೊಟ್ಟಾಗ ಬಿ ಪಿ ಎಲ್ ಸಂಖ್ಯೆ ಹಾಕಬೇಕು. ಟೂ ಫೋರ್ ಜೀರೋ ಅಂತ ಶುರುವಾಗುತ್ತಲ್ವ, ಆ ಸಂಖ್ಯೆನ ಹಾಕಬೇಕು. ಇಲ್ಲೇನು ಕೊಡ್ತಾರೆ, choose a file, no file chosen. Choose a file ಅಂತ ಕೊಟ್ಟಾಗ ಅದೊಂದು ಡಾಕ್ಯುಮೆಂಟ್ ಇರುತ್ತಲ್ಲ, ನಾವು ಅದನ್ನು ಫೋಟೋ ಹೊಡೆದಿಟ್ಕೊಂಡಿರಬೇಕು. ಒಂದು ಫೋಟೋ ಹೊಡ್ಕೊಂಡು ಅದನ್ನು ಕ್ಲಿಕ್ ಮಾಡಿದಾಗ ಅದನ್ನು ಫೈಲು ಓಪನ್ ಆಗುತ್ತೆ, ಅಂದರೆ ಅದು ಕ್ಲಿಕ್ ಆಗಿದ್ದಾಗತ್ತೆ. ನೋ ಚೂಸ್ ಅಂದರೆ ನೋ ಫೈಲ್ಸ್ ಚೂಸ್ ಅನ್ನೋ ತಗೊಂಡು ಅದು ಇಲ್ಲ ಅಂದ್ರೂ ಮಾಡ್ಬೋದು.
ನಾವು.
ಸೊ ಅಲ್ಲಿ ಪ್ರತಿಯೊಂದು ಕೇಳಿದೆ, ಹೆಣ್ಣು ಮಗುನೋ ಗಂಡು ಮಗುನೋ, ಆ್ಯಂಟಿನ್ಯಾಟಲ್ ಚೆಕಪ್ ಡೇಟು ಯಾವುದು, ಆಮೇಲೆ ಯಾವ ರಾಜ್ಯ ಯಾವುದು ಎಲ್ಲ ರೆಡಿಯಾಗಿರುತ್ತೆ. ಲಾಸ್ಟಲ್ಲಿ ಪಿನ್ ಕೋಡ್ ಹೊಡೆದ್ಬಿಟ್ಟು ನಮ್ಮ ಅಂಗನವಾಡಿ ಸಹಿತ ಅದು ಮೆನ್ಷನ್ ಆಗಿರುತ್ತೆ. ಇದಿಷ್ಟು ವಿಶ್ ವಿವರಗಳನ್ನು ನಾವು ಬರಿಬೋದು. ನೆಕ್ಸ್ಟು ಮುಂದಿನ ವಿಡಿಯೋಗಳಲ್ಲಿ ನಾನು ಇನ್ನೂ ಹೆಚ್ಚಿನ ವಿವರವನ್ನು ಕೊಡಬೇಕು ಅಂತ ಅಂದ್ಕೊಳ್ತೀನಿ. ನಂದು ನನ್ನದೇ ಆದ ಒಂದು ಎಂಟ್ರಿನ ತೊಗೊಂಡ್ಬಿಟ್ಟು ನಿಮಗೆ ತೋರಿಸ್ಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ, ಅದಕ್ಕೆ ಅವಕಾಶ ಸಿಕ್ಕರೆ ಅವಕಾಶ ಸಿಕ್ಕರೆ ಅದನ್ನು ನಿಮಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ನಾನು ಪೋಷನ್ ಟ್ರ್ಯಾಕರು ಸುಮ್ಮನೆ ಹೀಗೆ ಒಂದು ಒಂದು ಗ್ಲ್ಯಾನ್ಸ್ ಕೊಟ್ಟೆ ನಾನು. ಬೈ ಟ್ವೆಲ್ ಆಗಿತ್ತು ನೈಟು. ಸೊ ಕ್ಲಾಕ್ಸ್ ಅದು ಬೇರೆ ವರ್ಷನ್, ಹೊಸ ವರ್ಷನ್ ಅಪ್ಡೇಟ್ ಬಿಟ್ಟಿದ್ರು ಟ್ವೆಂಟಿ ಟೂ ಪಾಯಿಂಟ್ ಟು ಅಂತ ಹೇಳಿ. ಇದರಲ್ಲಿ ಹೊಸದು ಏನೂ ಇಲ್ಲ. ಪ್ರಾಸೆಸ್ ಆಪ್ಟಿಮೈಸೇಷನು ಲಾಗಿನ್ ಇಶ್ಯೂಯಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಆಮೇಲೆ ಕೋಡ್ ಆಪ್ಟಿಮೈಸೇಷನ್ ಅಂತ ಹೇಳಿ ಮತ್ತೆ ಮಾಡಿದ್ದಾರೆ. ನೋಡೋಣ, ಕೋಡ್ ಆಪ್ಟಿಮೈಸೇಷನಲ್ಲಿ ನಾನು ಎಲ್ಲ ಕ್ರಾಸ್ ಚೆಕ್ ಮಾಡಿದಾಗ ಪ್ರತಿಯೊಂದು ಸಪ್ರೇಟ ಸಪ್ರೇಟ ಬೆನಿಫಿಷರಿ I ಡಿಯಲ್ಲಿ ನೋಡಿದಾಗ ಕ್ರಾಸ್ ಚೆಕ್ ಮಾಡಿದಾಗ ಯಾವುದೇ ಅದು ನನಗೆ ಕಾಣಲಿಲ್ಲ ಅದು. ಸೊ ಅದು ಮುಂದೆ ನೆಕ್ಸ್ಟ್ ವೀಡಿಯೋದಲ್ಲಿ ಮೋಸ್ಟ್ಲಿ ಪ್ರಾಬಬಲಿ ಅದು ತೋರಿಸ್ಬೋದು. ನೋಡೋಣ, ಆವಾಗ ಅದಾದರೆ ನಾನು ಅದನ್ನು ಏನು ಅಂತ ನಾನು ಹೇಳ್ಕೊಡ್ತೀನಿ. ಇದು ಮರುದಿವಸ ನಾನು ಮತ್ತೆ ಅದನ್ನು ಓಪನ್ ಮಾಡಿದಾಗ ಯಾವ ಇಂಪ್ರೂವ್ಮೆಂಟ್ ಅಂದರೆ ಹೇಗಿದೆಯೋ ಹಾಗೇ ಇದೆ. ಟ್ವೆಂಟಿ ಟೂ ಪಾಯಿಂಟ್ ಟು ಅಷ್ಟೇ ವರ್ಷನ್, ಅದೇ ವರ್ಷನ್ ಅಷ್ಟೇ, ಬೇರೆ ಯಾವುದೂ ಇಲ್ಲ. ಬಟ್ ಬೇಗ ಓಪನ್ ಆಗುತ್ತೆ ಅನ್ನೋದು ಒಂದೇ ಅದು ಇಂಪ್ರೂವೈಸೇಷನ್ ಮಾಡಿದ್ದಾರೆ. So E C C E learning as usual ಅದನ್ನೇ ಯಥಾ ಪ್ರಕಾರವಾಗಿ ಮಾಡ್ಕೊತಾ ಹೋಗಬೇಕಾಗತ್ತೆ. ಮುಂದೆ ನೋಡೋಣ, ಅಲ್ಲಿ ಮೋಡದಲ್ಲಿ ಒಂದು ಅಂತ ತೋರಿಸ್ತಾ ಇತ್ತು, ಅದನ್ನು ನೋಡಿದದು ಒಂದು ಆ್ಯಕ್ಟಿವಿಟಿ ಪೆಂಡಿಂಗ್ ಇತ್ತು ಅಂತ ಅನಿಸುತ್ತೆ, ಅದನ್ನು ನಾನು ಅದನ್ನು ಕ್ಲಿಯರ್ ಮಾಡಿಕೊಂಡೆ. ಓಕೆ ಫ್ರೆಂಡ್ಸ್, ಇದಿಷ್ಟು ನಾನು ನಿಮಗೆ ತೋರಿಸಿಕ್ಕಂಥ ಕಂಪ್ಲೀಟ್ ವಿಡಿಯೋ ಮಾಹಿತಿ. ಮೋಸ್ಟ್ಲಿ ಇದು ನಿಮಗೆ ತುಂಬ ಉಪಯುಕ್ತ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳೊಂದಿಗೆ ನಮಸ್ಕಾರ.